ಹಲೋ ನಮಸ್ಕಾರ, ಹೆಂಗಿದ್ದೀರಾ ಎಲ್ಲರೂ? ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಆರಾಮದೀನಿ. ಸೊ ಮತ್ತೊಮ್ಮೆ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಸೊ ಇವತ್ತು ಏನು ಅಡುಗೆ ಮಾಡೋ ತೋರಿಸ್ತಾ ಇದ್ದೀನಿ ಅಂದರೆ ಹೀರಿಕೆ ಪಲ್ಯ. ಸೊ ಹೀರಿಕೆನ ಆಲ್ರೆಡಿ ನಾನು ಗೀಚಿ ಕೊಯ್ದು ತೊಳೆದು ಇಟ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಏನೇನು ಬೇಕು ಐಟಮ್ಸು ಅಂತಂದರೆ ಈ ಒಂದು ಉಳ್ಳಾಗಡ್ಡಿ, ಟೊಮೆಟೊ, ಆಮೇಲೆ ಇದು ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ. ಸೊ ಒಗ್ಗರಣೆಗೆ ಏನಪ್ಪ ಅಂತಂದರೆ ಜೀರಿಗೆ, ಸಾಸಿವೆ, ಅರಿಶಿನ, ಧನಿಯಾ ಪುಡಿ. ಎಣ್ಣೆ ಯಾಕಪ್ಪ ಹಿಂಗಾಗ್ಯದ ಎಣ್ಣೆ ಅಂತಂದ್ರೆ ಬಜ್ಜಿ ಮಾಡಿದ್ದೆ. ಸೊ ಅದು ಬಜ್ಜಿ ಮಾಡಿದ್ದು ಹಿಟ್ಟೆಲ್ಲ ಸಣ್ಣ ಸಣ್ಣದಾಗಿ ಅದು ಕರ್ದಿದ್ದು ನಿಮ್ಗೆ ಗೊತ್ತೇ ಇರ್ತದಲ್ಲ. ಸೊ ಹಾಗೆ ಉಳ್ದಿತ್ತು, ಹಂಗೆ ಸೋಸ್ಕೊಳ್ಳಾರ ಇಟ್ಕೊಂಡಿನಿ, ಏನು ಅನ್ಕೋಬ್ಯಾಡ್ರಿ. ಸೊ ಅದನ್ನು ಯೂಸ್ ಆಗ್ತದೆ ಹೇಳಿ ಅದೇ ಹಾಕ್ಕೊಂಡಿನಿ. ಆಮೇಲೆ ಚೆನ್ನಾಗಿ ಹುರಿದಿರೋ ಶೇಂಗಾ, ಇದು ಶೇಂಗಾ ಪುಡಿ ಮಾಡ್ಕೋಬೇಕು. ಆಮೇಲೆ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಯಾಕಪ್ಪ ಅಂತಂದರೆ ಕೆಂಪು ಖಾರ ಹಾಕೋಬೋದು. ಸೊ ಮೆಣಸಿನ್ಕಾಯಿ ಹಾಕಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಆಗ್ತದೆ, ಅದ್ರ ಸಲುವಾಗಿ ನಾನು ಮೆಣಸಿನ್ಕಾಯಿ ತೊಗೊಂಡೀನಿ. ಸೊ ಇಷ್ಟು ಇದಕ್ಕೆ ಬೇಕಾಗಿರೋ ಐಟಮ್ಸ್. ಇದ್ರ ಜೊತೆ ಚಪಾತಿ ಮಾಡ್ಬೇಕಂತಂದು ಚಪಾತಿ ಹಿಟ್ಟನ್ನ ನಾದಿಟ್ಟಿನ ಆಲ್ರೆಡಿ ನಾನು. ಇದು ಮಾಡೋಷ್ಟಿಗೆ ನೆನೀತದ ಅಂತಂದು ಕಿಶನ್ ಇಟ್ಟಿನಿ ನೋಡ್ರಿ, ಈ ರೀತಿ ನೆನೆ ಇಟ್ಟಿನಿ. ಸೊ ಇದಕ್ಕೆ ಬೇಕಾಗಿರೋ ಐಟಮ್ಸ್ ಇಷ್ಟು. ಮತ್ತೆ ಯಾಕೆ ತಡ ಮಾಡೋಣ, ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬರ್ರಿ. ನಾನಿಲ್ಲಿ ಶೇಂಗಾದ ಪುಡಿ ಮಾಡ್ಕೊಂಡು ನೋಡ್ರಿ, ಆಮೇಲೆ ಆಗಂಗಿಲ್ಲ ಅಂತಂದು ರೆಡಿ ಮಾಡ್ಕೊಂಡು ಇಟ್ಕೋಬೇಕು ಮೊದಲೇ ಅಂತಂದು. ಸೊ ಶೇಂಗಾ ಅಂತೂ ಮಿಕ್ಸರ್ಗೆ ಹಾಕೊಂಡಿನಿ, ಹಾಗೆ ಮೆಣಸಿನ್ಕಾಯಿನೂ ಮಿಕ್ಸರ್ಗೆ ಹಾಕೊಂಡಿನಿ ನೋಡ್ರಿ. ಈ ರೀತಿಯಾಗಿ ಇವೆರಡು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಮ್ಮ. ಇವಾಗ ಒಗ್ಗರಣೆ ಹಾಕ್ತೀನಿ ನೋಡ್ರಿ. ಇಟ್ಕೊಂಡಿನಿ ಆ ಬೋಗಣಿ ಒಳಗೆ ಇದು ಎಣ್ಣೆ ಹಾಕೋತೀನಿ ನೋಡ್ರಿ. ನಾನು ಆಲ್ರೆಡಿ ಎಷ್ಟು ತೊಗೋಬೇಕಂತಂದು ಹಾಕೊಂಡಿದ್ದೆ, ಒಂದೆರಡು ಮೂರು ಚಮಚ ತೊಗೊಂಡಿದ್ದೆ. ಸೊ ಮೂರು ಚಮಚನೂ ಅಷ್ಟು ಹಾಕೀನಿ. ಎಣ್ಣೆ ಕಾಯ್ದ ಮೇಲೆ ಜೀರಿಗೆ ಸಾಸಿವೆ, ಎಣ್ಣೆ ಕಾಯ್ದ ಮೇಲೆ ಜೀರಿಗೆ ಸಾಸಿವೆ ಹಾಕೊಳಕತ್ತೀನಿ. ಸೊ ಇಷ್ಟು ಸಾಸಿವೆ, ಇಷ್ಟು ಜೀರಿಗೆ. ಸೊ ಇದು ಚಂದ ಚಟ್ಪಟ್ ಚಟ್ಪಕ ತನ್ನಬೇಕು. ಬೆಳ್ಳುಳ್ಳಿನೇ ಹಾಕೋಬೋದಾಗಿತ್ತು ಫಸ್ಟಿಗೆ. ಸೊ ಬೆಳ್ಳುಳ್ಳಿ ಜಲ್ದಿ ಫ್ರೈ ಆಗಿಬಿಡ್ತದೆ, ಅದಕ್ಕೆ ಈರುಳ್ಳಿ ಸ್ವಲ್ಪ ಲೇಟ್ ಆಗ್ತದೆ ಅಂತ ಹಸಿ ಹಸಿ ಇರ್ತದಲ್ರಿ, ಅದ್ರ ಸಲುವಾಗಿ ಈರುಳ್ಳಿನೇ ಹಾಕೋಬೇಕಾಗ್ತದೆ ನಾವು. ಸಾರಿ, ಉಳ್ಳಾಗಡ್ಡಿ. ಒಂದೊಂದು ಭಾಷೆ ಈ ಕಡೆದು ಬರ್ತದೆ, ಒಂದೊಂದು ಭಾಷೆ ಆ ಕಡೆದು ಬರ್ತದೆ. ದಯವಿಟ್ಟು ಬೇಜಾರಾದರೆ ಕ್ಷಮಿಸಿ. ಈರುಳ್ಳಿ ಎಲ್ಲ ಫ್ರೈ ಆಗ್ಲಕತ್ತದ. ಸೊ ಇದೊಂದು ಸ್ವಲ್ಪ ಫ್ರೈ ಆದ್ಮ್ಯಾಗ ಬೆಳ್ಳುಳ್ಳಿ ಹಾಕ್ಬೇಕಾಗ್ತದ್ರಿ ನಾವು. ಇವಾಗ ಬೆಳ್ಳುಳ್ಳಿ ಹಾಕ್ಲಾತ್ತೀನಿ ನೋಡ್ರಿ, ಕುಟ್ಟಿದ್ದು ಬೆಳ್ಳುಳ್ಳಿ ಮತ್ತು ಕರಿಬೇವು. ಸೊ ಚೆಂದಾಗಿ ಫ್ರೈ ಆಗ್ಲಿದು. ನೀವು ಮೆಣಸಿನ್ಕಾಯಿನ ಆಲ್ರೆಡಿ ಹುರಿದು ಮಿಕ್ಸಿಗೆ ಹಾಕೊಂಡ್ರೆ ನಡೀತದ. ನಾನು ಹಸಿದೆ ಹಾಕೊಂಡೇನಿ, ಯಾಕಂದ್ರೆ ಎಣ್ಣೆಗೆ ಹಾಕ್ತೀವಲ್ಲ ಫ್ರೈ ಆಗೇ ಆಗ್ತದ. ಸೊ ಅಟ್ ಎ ಟೈಮ್ ಯಾಕೆ ಅಂತಂದು ನಾನು ಹಸಿದೆ ನಾನು ಮಿಕ್ಸರ್ಗೆ ಹಾಕೊಂಡೇನಿ. ಅದೊಂದು ಹುರೋ ಟೈಮಿಗೆ ಭಾಳ ಕಾಟ್ ಕಾಟ್ ಬರ್ತದೆ ರೀ ನಮ್ಮ ಮನ್ಯಾಗೆಲ್ಲ, ಭಾಳ ಏನು ಕಾಟ್ ಮಾಡ್ತೀ ಅಂತಂದು ಒದ್ರಾಡ್ತಾರೆ. ಸೊ ಅದ್ರ ಸಲುವಾಗಿ ನಾನು ಹಸಿದೆ ನಾನು ಮಿಕ್ಸರ್ಗೆ ಹಾಕೊಂಡೇನಿ ನೋಡ್ರಿ. ಇದು ಫ್ರೈ ಆಗ್ಲಾತದ. ಇವಾಗ ನಾವೇನು ಹಾಕಬೇಕು ಅಂತಂದರೆ ಮೆಣಸಿನ್ಕಾಯಿ ಹಾಕ್ಬೇಕು ನೋಡ್ರಿ. ಇದು ಮಿಕ್ಸರ್ಗೆ ಹಾಕಿದ್ದು, ಇದು ಮಿಕ್ಸರ್ಗೆ ಹಾಕಿದ್ದು ಎಲ್ಲ ಹಾಕ್ತೀನಿ ನೋಡ್ರಿ ಈಗ.
ಹಾಕಿ ನೋಡ್ರಿ. ಅಕ್ಕ ಮೆಣಸಿನ್ಕಾಯಿ ಎಷ್ಟು ಹಾಕಿ ಎಲ್ಲ ಅಂತ ನೀವು ಅನ್ಬೋದು. ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಹೀಗಾಗಿ ನಾನು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡಿನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋರಿ, ನಿಮ್ಗೆ ಖಾರ ಎಷ್ಟು ತಿಂತೀರಿ ನೋಡ್ಕೊಂಡು ಹಾಕೋರಿ. ನೋಡಿರಿ ಚಂದ ಫ್ರೈ ಮಾಡಬೇಕು. ಇದೇನು ಮೆಣಸಿನ್ಕಾಯಿ ಹಸಿ ಹಸಿ ಇರ್ತದಲ್ರಿ, ಸೊ ಫ್ರೈ ಆಗಬೇಕು ನೀಟಾಗಿ. ಸೊ ಇದು ಫ್ರೈ ಆದಮೇಲೆ ಟೊಮೆಟೊ ಹಾಕ್ಬೇಕು ನೋಡಿರಿ. ನನಗಂತೂ ಮೆಣಸಿನ್ಕಾಯಿ ಹುರಿದಿದ್ದು ಉಪ್ಪು ಹಚ್ಚಿದ್ದು ಭಾಳ ಇಷ್ಟ. ಸೊ ಖಾರ ಸಿಕ್ಕಾಪಟ್ಟೆ ಇಷ್ಟ ಸ್ವೀಟ್ಕಿನ್ನ. ಸೊ ನಿಮ್ಗೆ ಯಾವ್ಯಾವ ಸ್ವೀಟ್ ಇಷ್ಟನೋ ಖಾರನೂ ಇಷ್ಟ ಅಂತ ಅಂತ ಕಮೆಂಟ್ ಮಾಡಿರಿ. ಇವಾಗ ನೋಡಿರಿ ಟೊಮೆಟೊ ಹಾಕೋತೀನಿ. ಇದು ಫ್ರೈ ಆಗೈತಿ. ಇದು ಕೊತ್ತಂಬರಿ ಟೊಮೆಟೊ ಎರಡು ಹಾಕೊಂಡ್ಬಿಡ್ತೀನಿ ನೋಡಿರಿ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ಲಾತದಲ್ಲ. ಸೊ ಚಂದ ಫ್ರೈ ಆಗಲಿದು. ಟೊಮೆಟೊನೂ ಎಲ್ಲ ಮೆತ್ತಗಾಗಬೇಕಲ್ಲ, ಸೊ ಇದು ಮೆತ್ತಗಾಗಲಿ, ಒಂದು ಐದು ನಿಮಿಷ ಫ್ರೈ ಆಗಲಿದು. ಸಾರಿ, ನಾನು ಅವಾಗಲೇ ಉಪ್ಪು ಹೇಳಿಲ್ಲ ಐಟಮ್ಸ್ ಹೇಳೋ ಟೈಮ್ನಾಗ. ಉಪ್ಪು ಇಲ್ಲಾರ್ದೆ ಯಾವ ಅಡುಗೆ ಕಂಪ್ಲೀಟ್ ಆಗ್ತದೆ ಹೇಳ್ರಿ. ಸೊ ಉಪ್ಪು ಬೇಕೇ ಬೇಕು, ನಾನು ಹೇಳಿಲ್ಲ ಅಂದ್ರೆ ನೀವು ಹಾಕ್ತೀರಿ ಅಂತ ನನಗೆ ಗೊತ್ತದ. ಸೊ ನೋಡಿರಿ ಇದೆಲ್ಲ ಈ ಥರ ಫ್ರೈ ಆಗ್ಯದ. ಇದ್ರಾಗ ಹೀಗೆ ಇದು ಧನಿಯಾ ಪುಡಿ ಒಂದು ಚಮಚ, ಒಂದು ಸ್ವಲ್ಪ ಅರಿಶಿನ, ಯಾಕಂದರೆ ಯೆಲ್ಲೋ ಕಲರ್ ಆಗಬೇಕಲ್ಲ, ಸೊ ಅರಿಶಿನ, ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿರಿ ನಾ ಇಷ್ಟು ಹಾಕಿ. ಸೊ ಎಲ್ಲ ಫ್ರೈ ಮಾಡಿ ನೀಟಾಗಿ ಸ್ವಲ್ಪ ತಳ ಹಿಡಿತದ ಇದು ಮೆಣಸಿನ್ಕಾಯಿ ಹಾಕಿದ್ಕೆ, ಅಂದರೆ ಹೊತ್ತದ ಸ್ವಲ್ಪ ಸಣ್ಣ ಇಟ್ಕೋರಿ ಗ್ಯಾಸ. ಸೊ ಇದೆಲ್ಲ ಫ್ರೈ ಆದ್ಮೇಲೆ ಇವಾಗ ಏನು ಹಾಕ್ಬೇಕಂದ್ರೆ ಇದೇನು ತೊಳೆದು ಇಟ್ಕೊಂಡಿರ್ತೀವಿ ನೋಡ್ರಿ, ಇದು ಹಾಕ್ಬೇಕು ನೋಡ್ರಿ. ಸ್ವಲ್ಪ ನೀರಿತ್ತು ಆಲ್ರೆಡಿ. ಸೊ ಇದು ಚಂದ ಫ್ರೈ ಮಾಡ್ಬೇಕು ನೋಡ್ರಿ. ಇವಾಗ ಫ್ರೈ ಮಾಡ್ತೀನಿ ನೋಡ್ರಿ, ಎಷ್ಟು ಚಂದ ಕಾಣಕತ್ತದ ಕಲರ್ಫುಲ್ಲಾಗಿ, ಗ್ರೀನ ಯೆಲ್ಲೋ ಕಲರ. ಸೊ ಇದಕ್ಕೆ ನೀರು ಹಾಕ್ಬಾರ್ದ್ರಿ ಫಸ್ಟಿಗೆ, ಒಂದು ಸ್ವಲ್ಪ ಎಣ್ಣೆ ಫ್ರೈ ಆಗಲಿ ಅಂತಂದು ಎಣ್ಣೆಗೆ ಫ್ರೈ ಆಗ್ಬೇಕ್ರಿ ಇದು. ಒಂದು ಐದು ನಿಮಿಷ ಎಣ್ಣೆಗೆ ಫ್ರೈ ಆದ್ಮ್ಯಾಗ ಆಮೇಲೆ ನೀರು ಹಾಕ್ಬೇಕಾಗ್ತದ್ರಿ. ಇಲ್ಲಿ ನೀರು ಇಟ್ಕೊಂಡಿನಿ ಒಂದು ಗ್ಲಾಸ್. ಸೊ ಇದು ಎಣ್ಣೆಗೆ ಫ್ರೈ ಆಗಲಿ ಒಂದು ಐದು ನಿಮಿಷ ಮುಚ್ತೀನಿ ನೋಡ್ರಿ. ನೀರೇ ಹಾಕಿಲ್ಲ ಒಂದು ಸ್ವಲ್ಪನೂ, ಎಣ್ಣೆ ಒಳಗೆ ಹೆಂಗೆ ಫ್ರೈ ಆಗ್ಲತ್ತದಂತ ನೋಡ್ರಿ. ಅದು ಯಾಕಂದ್ರೆ ತೊಳೆದು ಇಟ್ಕೊಂಡಿರ್ತೀವಲ್ಲ, ನೀರು ಬಿಟ್ಟಿರ್ತದದು. ಸೊ ಹೀಗಾಗಿ ನೀರು ಫಸ್ಟಿಗೆ ಹಾಕೋಕ್ಕೆ ಹೋಗಬಾರ್ದು. ಎಣ್ಣೆಗೆ ಇದ್ರಾಗೆ ಫ್ರೈ ಆಗ್ತಂದ್ರೆ ಇಷ್ಟನ್ನಾಗೆ ಬಿಡಬೇಕು, ಮತ್ತೆ ನೀರು ಗೀರು ಹಾಕಕ್ಕೆ ಹೋಗ್ಬಾರ್ದು ನೋಡ್ರಿ. ಇನ್ನೊಂದು ಸ್ವಲ್ಪ ಚೆಂದಾಗಿ ಫ್ರೈ ಆಗಲಿ, ಆಮೇಲೆ ಶೇಂಗಾದ ಪುಡಿ ಹಾಕೊಂಡ್ರೆ ಮುಗೀತು ನೋಡ್ರಿ ಅಷ್ಟೇ ಇದು. ಚಪಾತಿಗೂ ಆಲ್ರೆಡಿ ರೆಡಿ ಮಾಡ್ಕೊಳಕತ್ತೀನಿ, ಹಿಟ್ಟು ಗಿಟ್ಟೆಲ್ಲ ಇಟ್ಕೊಂಡಿನಿ ನೋಡ್ರಿ. ಸೊ ಇವಾಗ ಹಂಗೆ ಇದು ಪಲ್ಯ ಆಗಷ್ಟಿಗೆ ಒಂದೆರಡು ಚಪಾತಿ ಮಾಡಬೇಕು ಅಂತ ಮಾಡೀನಿ ನೋಡ್ರಿ. ಇಲ್ಲಿ ಪಲ್ಯ ಕುದಿಯಕತ್ತದ. ಸೊ ನಿಮಗೆ ರಸ ಇದ್ರದ್ದು ರಸ ಜಾಸ್ತಿ ಬೇಕು ಅಂತಂದರೆ ನೀವು ನೀರು ಹಾಕೋರಿ ಸ್ವಲ್ಪ. ಇಲ್ಲ ನಮಗೇನು ರಸ ಜಾಸ್ತಿ ಅವಶ್ಯಕತೆ ಇಲ್ಲ, ಪಲ್ಯನೇ ಇಷ್ಟೇ ಸಾಕು ಅಂತಂದರೆ ನೀರು ಹಾಕೋಬೇಡ್ರಿ. ಸೊ ನನಗೆ ಸ್ವಲ್ಪ ರಸ ಬೇಕು, ಒಂಚೂರು ನೀರು ಹಾಕೊಳತ್ತೀನಿ ರೀ, ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ ಹಾಕೊಳತ್ತೀನಿ ರೀ. ಎಳಿವು ಇರ್ತಾವೆ ನೋಡ್ರಿ. ಸೊ ಬಿರುಸಿದ್ದು ಅಂದ್ರೆ ಜಲ್ದಿ ಕುದಿಯಲ್ಲ, ಎಳಿವು ಇರ್ತಾವಲ್ಲ ಜಲ್ದಿ ಕುದೀತದ. ಸೊ ಇದು ಕುದಿಲಕತ್ತದ. ಇವಾಗ ನೋಡ್ರಿ ಇದು ಶೇಂಗಾದ ಪುಡಿ ಹಾಕ್ತೀನಿ ನೋಡ್ರಿ.
ನೋಡ್ಕೋರಿ ನಿಮ್ಗೆ ಎಷ್ಟು ಬೇಕು. ಆ್ಯಕ್ಚುಲಿ ಒಬ್ಬೊಬ್ಬರು ಪೀಸ್ ಇದೆಲ್ಲದಕ್ಕಿಂತ ಬದ್ನಿಕಾಯಿ ಅಡ್ಗೆ ಆಯಿತು, ಹೀರಿಕಾಯಿ ಆಯಿತು, ಯಾವುದೇ ಪಲ್ಯ ಆಯಿತು, ರಸ ಜಾಸ್ತಿ ಊಟ ಮಾಡ್ತಾರೆ. ಇದು ಪಲ್ಯಕ್ಕಿಂತ ಜಾಸ್ತಿ ಇದ್ರದ್ದು ರಸ ಟೇಸ್ಟ್ ಬರ್ತದೆ ಅಂತಂದು ಅದೇ ತಿಂತಾರೆ. ಸೊ ನಾನು ನನ್ನ ಮಗನೂ ರಸನೇ ಜಾಸ್ತಿ ತಿಂತಾನೆ ಜಾಸ್ತಿ ಅಂತಂದು ಶೇಂಗಾದ ಪುಡಿ ಇಷ್ಟು ಹಾಕ್ಕೊಟ್ನೆ. ಸೊ ಇದು ಇಷ್ಟ ಆಯ್ತು ನೋಡಿರಿ. ಇವಾಗ ಮುಚ್ಚಳದಿಂದ ಮುಚ್ಚಿ ಒಂದು ಐದು ನಿಮಿಷ ಬಿಟ್ಟರೆ ಪಲ್ಯ ರೆಡಿ ಆಗ್ತದೆ. ಇವಾಗ ನಾನು ಚಪಾತಿ ರೆಡಿ ಮಾಡಿ ಚಪಾತಿ ಮಾಡ್ತೀನಿ ನೋಡಿರಿ. ಚಪಾತಿ ರೌಂಡ್ ರೌಂಡ್ ಇದು ಮಾಡ್ಕೊಂಡೀನಿ. ಸೊ ಎಲ್ಲದಕ್ಕೆ ಎಣ್ಣೆ ಹಚ್ಕೊಳಕತ್ತೀನಿ. ಒಂದು ಸೈಡ್ ಎಣ್ಣೆ, ಒಂದು ಸೈಡ್ ಹಿಟ್ಟು ಹಚ್ಬೇಕಾಗ್ತದೆ ರೀ. ಸೊ ಒಬ್ಬೊಬ್ಬರು ಮಡ್ಚಿ ಮಾಡ್ತಾರೆ ಚಪಾತಿ, ನಾನು ಹಿಂಗೆ ಮಾಡ್ತೀನಿ ರೀ. ಸ್ವಲ್ಪ ಜಲ್ದಿ ಆಗ್ತದೆ, ಜಾಸ್ತಿ ಮಾಡೋದಿರ್ತದಲ್ಲ ರೀ. ಸೊ ಜಲ್ದಿ ಆತಂತ ಹೇಳಿ ನಾನು ಹಿಂಗೆ ಮಾಡ್ತೀನಿ ನೋಡಿರಿ. ಇದು ಹಂಚು ಕಾಯ್ದಿಟ್ಟು ಅದಕ್ಕೆ ಹಾಕಿದೆ ನಾನು ನೋಡಿರಿ. ಇನ್ನೊಂದು ಚಪಾತಿ ಮಾಡ್ಕೊಳತ್ತೀನಿ. ಈ ಚಪಾತಿ ಸುಡೋದು ತೋರಿಸ್ತೀನಿ. ಸೊ ಇದೊಂದು ಮಾಡ್ಕೊಂಡೇ ಬಿಡ್ತೀನಿ ಹೊತ್ತಾಟೆ. ಇವು ನೋಡ್ರಿ, ಇವು ಭಾಳ ಇಂಪಾರ್ಟೆಂಟ್ ರೀ ಚಪಾತಿ ಮಾಡಾಗ. ಸೊ ನಮಗೆ ಯಾವುದು ಕರೆಕ್ಟ್ ಅನಿಸ್ತದ ಅಂದರೆ ನಮ್ಗೆ ಯಾವ್ದು ಗಾವ್ ಆಗ್ತದ ಅದೇ ನಾವು ತೊಗೋಬೇಕಾಗ್ತದೆ. ಒಬ್ರಿಗೆ ದಪ್ಪ ಅಂತ ತೊಗೋತಾರೆ, ಒಬ್ರು ಸಣ್ಣ ತೊಗೋತಾರೆ. ಸ ನನಗಂತೂ ಇಷ್ಟು ಸಣ್ಣದು ಭಾಳ ಇಷ್ಟ ಆಗ್ತದೆ. ಸೊ ಪಟ ಪಟ ಮಾಡಕ್ಕೆ ಬರ್ತದೆ ಚಪಾತಿ ಅಂತಂದು ಸಣ್ಣದೇ ತೊಗೊಂಡೇನಿ ರೀ ನಾನು. ದಪ್ಪನ ಬೆಲ್ಲುಣ್ಗಿಲ್ಲ ನಂಗೆ ಚಪಾತಿನೇ ಮಾಡೋಕೆ ಬರಲ್ಲ, ಅದಕ್ಕೆ ನಾನು ಇದೇ ತೊಗೊಂಡೇನಿ ರೀ. ನೋಡಿರಿ ಇವಾಗ ಇದನ್ನು ಚಪಾತಿ ರೆಡಿ ಆಯಿತು. ಅದಂತೂ ಬೇಯ್ತು ಆಲ್ರೆಡಿ. ದಂಡಿ ತಿದ್ಕೋಬೇಕಾಗ್ತದೆ ರೀ, ದಂಡಿ ದಪ್ಪ ಇರ್ತದಲ್ಲ ರೀ. ಸೊ ದಂಡಿ ತಿದ್ಕೋಬೇಕಾಗ್ತದೆ ರೀ. ಸೊ ಇದಕ್ಕೂ ಎಣ್ಣೆ ಹಚ್ಚಿ ಹಾಕ್ತೀನಿ ನೋಡ್ರಿ. ಇವಾಗ ಅದು ಬೇಯ್ತು. ಚಪಾತಿ ಹಾಕಿ ನಾನು ಆವಾಗಲೇ ಒಂದು ಸ್ವಲ್ಪ ಎಣ್ಣೆ ಹಚ್ಚಿದೆ, ಈಗ ಒಂದು ಸ್ವಲ್ಪ ಎಣ್ಣೆ ಹಚ್ತೀನಿ. ಸೊ ಚಪಾತಿಗೆ ಎಷ್ಟು ಎಣ್ಣೆ ಹಚ್ತೀವಿ ಅಷ್ಟು ಚಂದ ಆತದ ನೋಡ್ರಿ. ಇಲ್ಲಿ ಒಂದು ಚಪಾತಿ ರೆಡಿ ಮಾಡ್ಕೊಂಡು ಇಟ್ಕೊಂಡೀನಿ. ಸೊ ಇದಕ್ಕೆ ಸರ್ವ್ ಮಾಡೋದು ರೆಡಿ ಮಾಡ್ಕೊಂಡೀನಿ. ಈಗ ಇದು ಪಲ್ಯನೂ ರೆಡಿ ಆಗ್ಯದ, ಇದಕ್ಕೆ ಸರ್ವ್ ಮಾಡ್ಕೋಬೇಕಾಗ್ತೈತಿ ನೋಡ್ರಿ. ಎಲ್ಲರೂ ಕಡ್ಚಿಗೆ ಯೂಸ್ ಮಾಡ್ತಾರೆ. ಸೊ ನಾನಂತೂ ಕಡ್ಕಿ ಕಡ್ಚಿಗೆ ಯೂಸ್ ಮಾಡಲ್ಲ, ನನಗೆ ಹಿಂಗೆ ಕಂಫರ್ಟಬಲ್ ಆಯ್ತು. ಸೊ ಹಿಂಗೆ ಮಾಡ್ತೀನಿ ನೋಡ್ರಿ. ಚಪಾತಿ ಹೆಂಗೆ ಉಬ್ಲಾಕತ್ತದ ನೋಡ್ರಿ, ಎಷ್ಟು ಸ್ಮೂತ್ ಆಗ್ತಾವ ಅಂದ್ರೆ ಚಪಾತಿ ಹಾಗೆ ತುಟ್ಟಿಲಿ ತಿನ್ಬೇಕು ಆ ರೀತಿ ಆಗ್ತಾವ. ಸೊ ರೊಟ್ಟಿನೂ ಅದ್ರ ಜೊತೆ ರೊಟ್ಟಿ ಚಲೋ ಆಗ್ತದೆ. ಸೊ ರೊಟ್ಟಿ ನಾನು ಮಾಡಿಲ್ಲ, ಬುತ್ತಿಗೆ ಅಂತಂದು ಇದೇ ಮಾಡೀನಿ, ಚಪಾತಿನೇ ಮಾಡೀನಿ ರೀ. ನಿಮ್ಗೆ ಯಾವುದು ಇದಾಗ್ತದೆ ಅದು ರೊಟ್ಟಿ ಚಪಾತಿ ಏನು ಬೇಕಾ ತಿನ್ಬೋದು.
ಬೆಂಗಳೂರಿನಾಗಂತೂ ಗೊತ್ತದಲ್ಲ ನಿಮಗೆ, ಜಾಸ್ತಿ ರೊಟ್ಟಿ ಮಾಡಂಗಿರಲ್ಲ, ಯಾಕಂದ್ರೆ ಕೆಳಗೆ ಸೌಂಡ್ ಆಗ್ತದೆ ಅನ್ನೋದು ಅದೊಂದು ದೊಡ್ಡ ಕಿರಿಕಿರಿ. ಸೊ ಅದಕ್ಕೆ ಚಪಾತಿನೇ ಜಾಸ್ತಿ ಮಾಡ್ತೀವಿ ನೋಡ್ರಿ. ಚಪಾತಿ ರೆಡಿ ಆಯಿತು. ಇವಾಗ ಅದು ಪಲ್ಯ ಏನದ ಬಟ್ಲಕ್ಕೆ ಹಾಕೋತೀನಿ ನೋಡ್ರಿ. ರೆಡಿ ಆಗೇ ಬಿಡ್ತು ಹೀರಿಕೆ ಪಲ್ಯ. ಸೊ ಇದ್ರ ಜೊತೆ ಚಪಾತಿನೂ ರೆಡಿ ಮಾಡ್ಕೊಂಡೇನಿ. ಸೊ ಭಾರಿ ಟೇಸ್ಟ್ ಇರ್ತದೆ ರೀ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಬೇಕೇ ಬೇಕು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ರೆಸಿಪಿ ಬೇಕು ಅಂತಂದು ಕಮೆಂಟ್ ಮಾಡಿರಿ. ಸೊ ಆ ಕಮೆಂಟ್ನ ಓದಿ ನಾನು ಆ ರೆಸಿಪಿನ ಮಾಡ್ತೀನಿ. ಸೊ ಇದು ನಮ್ಮದು ಉತ್ತರ ಕರ್ನಾಟಕ ಸ್ಟೈಲು. ಈ ಈ ವಿಡಿಯೋ ಖಂಡಿತ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you so much ಎಲ್ರಿಗೂ.